ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ Prakash Yalagaccha. ಸೊ ಇವತ್ತು ತುಂಬ ಖುಷಿ ಆಗ್ತದೆ. ವಿಷಯ ಏನಂತಂದ್ರೆ, ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅಂತಲೇ ನಮ್ಮ ತಾಯಿಯವರು ಭದ್ರಾವತಿಯಿಂದ ಬಂದಿದ್ದಾರೆ, ಮಂಜುಳಕ್ಕ ಅವರು. ಸೊ ತುಂಬ ಖುಷಿ ಆಯಿತು. ನಮ್ಮ ಒಟ್ಟಿಗೆ ಒಂದಿನ ಇದ್ದರು ನಮ್ಮ ಮನೆಯಲ್ಲಿ. ಅವರು ಅಲ್ಲಿಂದ ಇಲ್ಲಿವರೆಗೂ ಒಂದು ದೇವಸ್ಥಾನವನ್ನು ಕಟ್ಟಿದಾರಂತ ಒಂದು ಅಭಿಮಾನಿ ಮನೆಗೆ ಬಂದು ಪ್ರೀತಿಯಿಂದ ಅವರು ಅಭಿಮಾನಕ್ಕೋಸ್ಕರ ಬೆಳಗ್ಗೆ ಪೂಜೆಯನ್ನು ಮಾಡಿದರು. ಪುನೀತ್ ರಾಜ್ಕುಮಾರ್ ಅವರ ಮೂರ್ತಿಯನ್ನು ಪೂಜೆ ಮಾಡಿಸಿ ಇವತ್ತು ಸಂತೋಷ ಆಗ್ತದೆ ಅವ್ರು ಬಂದಿರೋದಕ್ಕೆ. ತುಂಬ ಧನ್ಯವಾದಗಳು ಅಕ್ಕ. ಸೊ ಹೀಗೆ ಬರ್ತಾ ಇರಿ.
ತುಂಬ ಧನ್ಯವಾದಗಳು.
ಹಾಗೆ ಬೆಂಗಳೂರಿಗೆಲ್ಲ ಹೋಗಿದ್ದೀರಾ?
ಬೆಂಗಳೂರಿಗೆ ಹೋಗಿದ್ದೀನಿ, ಆ ಸಮಾಧಿ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ. ಆದರೆ ಅಪ್ಪು ಜೊತೆ, ಶಿವಣ್ಣನ ಜೊತೆ ನಮ್ಗೆ ಅವರು ಎಷ್ಟು ವರ್ಷಗಳಿಂದ ನೋಡಬೇಕು ಅಂತ ನೋಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ನೋಡೋಕ್ಕೆ ನನ್ಗೆ ಯೋಗನೇ ಕೂಡ್ತಾ ಇಲ್ಲ ನನಗೆ.
ಇಲ್ಲ ಇಲ್ಲ, ಸದ್ಯದಲ್ಲೇ ಆಗುತ್ತೆ. ಈ ಶಿವರಾಜ್ ಕುಮಾರ್ ಸರ್ ಅವರು ಕೂಡ ಇಲ್ಲಿ ಬರ್ತೇನೆ ಅಂತಂದು ಒಂದು ಆಹ್ವಾನ ಮಾಡಿದ್ದಾರೆ.
ಹಾಂ.
ಸೊ ಅವ್ರಿಗೆ ಅನುಕೂಲ ತಕ್ಕಂಗೆ ಇವಾಗ ಮೊನ್ನೆ ತಾನೇ ಅವ್ರ ಸಿನಿಮಾ ರಿಲೀಸ್ ಆಯಿತು.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ ಸಿನಿಮಾ, ಭೈರತಿ ರಣಗಲ್ ಅಂತಂದು ಒಳ್ಳೆ ಮೂವಿ, ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಸೊ ಚೆನ್ನಾಗಿದೆ, ಎಲ್ಲರೂ ನೋಡಿ ಸಿನಿಮಾವನ್ನು. ಸದ್ಯದಲ್ಲೇ ಶಿವಣ್ಣವರು ಕೂಡ Haveri ಗೆ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು.